ನಿರ್ಮನ ಧ್ಯಾನ, ಮನಸ್ಸು ಇಲ್ಲದ ಸ್ಥಿತಿ, ಮನಸ್ಸೇ ಇಲ್ಲ ಅಲ್ಲಿ. ಧ್ಯಾನದ ಮೂಲ ವಸ್ತು, ಧ್ಯಾನದ ಮೂಲ ಗುರಿ ಮನಸ್ಸನ್ನು ಇಲ್ಲವಾಗಿಸೋದು. ರಜನೀಶ್ ಅವ್ರಿಗೆ ಹೆಸರು ಕೇಳಿ, ರಜನೀಶ್ ಓಶೋ, ಹೌದಾ? ಅವ್ರು ಹೇಳ್ತಿದ್ರು ಇದನ್ನು. ಮೈಂಡ್ is ಅದು ಪ್ರತಿಯೊಂದಕ್ಕೂ ಅದೇ ಮೂಲ ಕಾರಣ. ಕಿಲ್ the bloody mind ಅಂತಿದ್ರು ಅವರು. Kill the bloody mind. Mind is your enemy. ಮನಸ್ಸು, ಅವ್ರು ಕರೆಕ್ಟ್ ಹೇಳ್ತಿದ್ರು ಅವರು. ಮನಸ್ಸು ನಿಮ್ಮ ವೈರಿ ಅದ, ಅದು ಸಾಯ್ ಹೊಡೀರಿ, ಅದನ್ನು ಸಾಯ್ ಹೊಡೀರಿ. ಮನಸ್ಸು ಯಾವಾಗ ಇಲ್ಲವಾಗತ್ತ ಅವಾಗ ಪರಮಾತ್ಮ ಸಿಗುತ್ತಾನ. ನಿರ್ಮಲ ಧ್ಯಾನ ಅಂತ ಹೇಳ್ತಿದ್ರು. ಆ ಸನ್ನಿವೇಶದೊಳಗೆ ನಾನು ನೂರಾರು ಗುರುಗಳೇ ಕಲಿತು ಕಲಿತು ಒಂದು ನಿರ್ಮಲ ಧ್ಯಾನ ಅಂತ ತಿಳ್ಕೊಂಡು ಒಂದು ಗ್ರೂಪ್ ಮಾಡಿ ನಾವು ನಿರ್ಮಲ ಧ್ಯಾನ. ಈಗ ನಾವು ಧ್ಯಾನಕ್ಕೆ ಕುಂತಾಗ ನಾ ಹೇಳಿದ್ನಲ್ಲ, ಥಾಟ್ಸ್ ಬರ್ತಾವ ಅಂತ ತಿಳ್ಕೊಂಡು, ಬ್ಯಾಡಂದ್ರೂ ಥಾಟ್ಸ್ ಬರ್ತಾವ. ಅದಕ್ಕೆ ನಾವೇನು ಟೆಕ್ನಿಕ್ ಮಾಡಬೇಕು? ಮನಸ್ಸು ಅನ್ನೋದು ಚಂಡಿ ಅಂತ ಹೇಳಿದ್ನಿಲ್ಲ, ಚಂಡಿ ಅಂತ ಹೇಳಿದ್ನಿಲ್ಲ, ಬದ್ದಿಗಾಯಿ ಮಾಡೋದು ಗಿದ್ದಿಗಾಯಿ ಮಾಡೋದಂತಲ್ಲ. ಈಗ ಏನು ಟೆಕ್ನಿಕಪ್ಪ ಅಂತಂದ್ರೆ, ನಾವು ಹಿಂಗೆ ಕೊಡ್ತೀವಿ, ನನ್ನ ಮನಸ್ಸೇ ದಯವಿಟ್ಟು ಏನು ವಿಚಾರ ಕೊಡಬೇಡ ಅಂತಂದ್ರೆ ಬೇಕಾದ್ರೆ ಸಿಕ್ಕಾಪಟ್ಟೆ ಕೊಡ್ತದೆ ಅದು. ಏನು ವಿಚಾರ ಬರಬಾರ್ದು ಅಂತಂದ್ರೆ ಬೇಕಾದ್ರೆ ಸಿಕ್ಕಾಪಟ್ಟೆ ಬರ್ತಾವೆ. ಈಗ ಮನಸ್ಸಿಗೆ ಏನು ಕೊಡ್ಬೇಕು? ಈಗ ಕಣ್ಣು ಮುಚ್ಚ್ರಿ, ನನ್ನ ಮನಸ್ಸೇ ಸಿಕ್ಕಾಪಟ್ಟೆ ವಿಚಾರ ಕೊಡು ಅನ್ರಿ, ಮುಗೀತು. ಎಷ್ಟು ಫಂಟಾಸ್ಟಿಕ್ ಅದ ಈ ಒಂದು ವಿಚಾರ ಅಂದ್ರೆ, ನನ್ನ ಮನಸ್ಸೇ ನನಗೆ ಸಿಕ್ಕಾಪಟ್ಟೆ ವಿಚಾರ ಕೊಡು, ನನಗೆ ವಿಚಾರ ಬೇಕಾಗ್ಯಾವ ಅನ್ರಿ ಬೇಕಾದ್ರೆ ಒಂದರ ವಿಚಾರ ಬಂದು ನಿಮ್ಮ ಪ್ರಾಣಿ ಚಂಡಿ ಅದು, ಚಂಡಿ ಅದು. ಕೊಡಬೇಡ ಕೊಡಬೇಡ ಅಂದ್ರೆ ಬರ್ತೀವಿ ಅಂತದ್ದು. ಕೊಡು ಅಂತಂದ್ರೆ ಬೇಕಾದ್ರೆ ಕೊಡದೇ ಇಲ್ಲ ಅದು. ನಿಮಗೇನು ಬೇಕಾಗೈತಿ? ಕೊಡದೇ ಇರೋದೇ ಬೇಕಾಗೈತಿ. ಈಗ ಮಜಾ ನೋಡ್ರಿ, ಈಗ ಕಣ್ಣು ಮುಚ್ಚ್ರಿ, ಪದೇ ಪದೇ ಹೇಳ್ರಿ ಮನಸ್ಸಿಗೆ, ಪದೇ ಪದೇ ಹೇಳ್ರಿ, ಕಣ್ಣು ಮುಚ್ಚ್ರಿ, ಓ ಮನಸ್ಸೇ ಭಯಂಕರ ವಿಚಾರ ಕೊಡು ಅನ್ರಿ, ಗಪ್ ಕೊಡ್ರಿ, ಒಂದರ ವಿಚಾರ ಬರ್ತಾವ ನೋಡ್ರಿ, ಮತ್ತೆ ಸುಮ್ಮನೆ ಕೊಡ್ರಿ, ಮತ್ತೊಮ್ಮೆ ಕೇಳ್ಕೊರಿ, ಓ ಮನಸ್ಸೇ ವಿಚಾರ ಕೊಡು, ಓ ಶುರು. ನಿರ್ಮಲ ಧ್ಯಾನ, killing the mind. Mind is your enemy. Killing mind meditation. No mind meditation. No mind meditation. ನಿರ್ಮಲ ಧ್ಯಾನ, ನಿರ್ಮಲ ಧ್ಯಾನ. ಕಣ್ಣು ಮುಚ್ಚಿರಿ, ಶಾಂತವಾಗಿ ಕೂತಿರಿ, ಶರೀರ ತುಂಬಾನೇ ಸಣ್ಣ ಬಿಟ್ಟಿದ್ದೀರಿ, ಅಲಗಾಡಬೇಡಿ ಪ್ಲೀಸ್. ನೀವು ಅಲಗಾಡ್ತಾ ಇಲ್ಲ, ಅಲಗಾಡ್ತಾ ಇಲ್ಲ, ಅಲಗಾಡ್ತಾ ಇಲ್ಲ. ಈಗ ನಿಮ್ಮ ಮನಸ್ಸಿಗೆ ಕೇಳ್ಕೊಳ್ಳಿ, ಓ ನನ್ನ ಮನವೇ ವಿಚಾರಗಳನ್ನು ಕೊಡು. ಕೂತ್ಕೊಳ್ಳಿ, ವಿಚಾರ ಬರ್ತದ ನೋಡಿ. ಓ ನನ್ನ ಮನಸ್ಸೇ ತುಂಬ ವಿಚಾರಗಳನ್ನು ಕೊಡು, ಕೇಳ್ಕೊಳ್ಳಿ, ವಿಚಾರಗಳು ಬರ್ತಾವ, ಚೆಕ್ ಮಾಡ್ರಿ.
ಓ ನನ್ನ ಮನಸ್ಸೇ, ವಿಚಾರಗಳನ್ನು ಕೊಡು, ನನಗೆ ವಿಚಾರಗಳೇ ಬೇಕಾಗ್ಯಾವ, ನಿನ್ನ ಅನಂತ ವಿಚಾರಗಳನ್ನು ಕೊಡ್ತಾ ಹೋಗು. ಕೇಳ್ಕೊಳ್ಳಿ, ಒಂದು ವಿಚಾರ ಬಂದರೆ ಕೇಳ್ರಿ, ಒಂದೇ ಒಂದು ವಿಚಾರ ಸಹಿತ ಬರೋದಿಲ್ಲ ಈಗ ನಿಮಗೆ. ನೀವೀಗ ನಿರ್ಮನ ಧ್ಯಾನವನ್ನು ಮಾಡ್ತಾ ಇದ್ದೀರಿ. You are doing a wonderful meditation that is called ನಿರ್ಮನ ಧ್ಯಾನ. ನಿರ್ಮನ ಧ್ಯಾನ. ಕುಂತು ಬಿಡ್ರಿ, ಕುಂತ್ಕೊಂಡು ನನಗೆ ವಿಚಾರ ಕೊಡು, ಯೋಚನೆ ಕೊಡು, ನನ್ನ ಮನಸ್ಸನ್ನು ಕಲುಷಿತಗೊಳಿಸು. ನೀನು ಹೆಂಗೆ ನನಗೆ ವಿಚಾರವನ್ನು ಕೊಡ್ತೀನಿ ನಾನು ಹುಡ್ಕೋಬೇಕಾಗಿದೆ. ಹೇಳ್ರಿ ಹೇಳ್ರಿ ಹೇಳ್ರಿ, ಒಂದೇ ಒಂದು ವಿಚಾರ ಬರ್ಲಿಕ್ಕೆ ಶಕ್ಯ ಇಲ್ಲ ಅದು. ಯಾಕಂದರೆ ಮನುಷ್ಯನ ಸ್ವಭಾವವೇ ಆಗಿದೆ. It is wonderful meditation in the world. ಎಷ್ಟು ಜನ ಮನಸ್ಸನ್ನು ಮನಸ್ಲಿಕ್ಕೆ ಪ್ರಯತ್ನ ಮಾಡ್ತಾರಲ್ಲ, ಇದು ಮನಸ್ಸನ್ನು ತಕ್ಷಣಕ್ಕೆ ಮನಸ್ತಕ್ಕಂಥ ಒಂದು wonderful meditation, no mind state of meditation. ತುಂಬ ಆನಂದ ಸಿಗುತ್ತದ, ಮನಸ್ಸು ಹಗುರಾಗ್ತದ, ಆನಂದ ಅನಿಸ್ತದ. ಅಯ್ಯೋ ವಿಚಾರಣೆ ಬರ್ತಾ ಇಲ್ಲ ನನಗೆ, ಎಷ್ಟು ಗುದ್ದಾಡಿದ್ದೆ. ನೋಡ್ತಾ ಹೋಗಿ ನೋಡ್ತಾ ಹೋಗಿ ಎಂಥ ಅನುಭವ, ವಿಚಾರ ಶೂನ್ಯತೆಯ ಅನುಭವ. ವಿಚಾರಗಳೇ ಬರ್ತಾ ಇಲ್ಲ. ವಿಚಾರಗಳು ಬರ್ತೈತೆ ಅನಿಸಿದ ಮತ್ತೆ ಹೇಳ್ರಿ ಅದಕ್ಕೆ ವಿಚಾರ ಕೊಡು ಮನಸ್ಸೇ ಅನ್ರಿ, ಅದು ಕಳಿಸೋದಿಲ್ಲ. ಓ ನನ್ನ ಮನಸ್ಸೇ ವಿಚಾರ ಕಳಿಸು, ಕಳಿಸೋದಿಲ್ಲ. ಓ ನನ್ನ ಮನಸ್ಸೇ ವಿಚಾರ ಕಳಿಸು, ಅದು ಕಳಿಸೋಕೆ ಶಕ್ಯನೇ ಇಲ್ಲ. ಅದನ್ನು ಅನುಭವಿಸ್ರಿ, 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 ಅನುಭವಿಸ್ರಿ. ಮನಸ್ಸು ತುಂಬ ಮುದುಗೊಳ್ತದೆ, ಮನಸ್ಸಿಗೆ ತುಂಬ ಸಮಾಧಾನ ಆಗಿದೆ. ಯಾಕಂದರೆ ಮೊಟ್ಟ ಮೊದಲ ಬಾರಿಗೆ ನಿಮಗೆ ಯೋಚನಾ ಲಹರಿ ಬಂದಾಬಿಟ್ಟದು. ನೀವೇನು ಬಯಸ್ತಿದ್ರಿ ಇದುವರೆಗೂ ಅದು ಸಿಕ್ಕದು. ನಿರ್ಮನ ಧ್ಯಾನ, ನಿರ್ಮನ ಧ್ಯಾನ, no mind state of meditation. ನೋಡ್ಕೊಳ್ಳಿ, ನೋಡ್ಕೊಳ್ಳಿ, ನೋಡ್ಕೊಳ್ಳಿ. ಸ್ಪಷ್ಟ ಒಂದು ಗೋಚರ ಆಗುತ್ತದೆ. ಮನಸ್ಸಿಗೆ ವಿಚಾರಗಳನ್ನೇ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಮನಸ್ಸು ಫೇಲ್ ಆಯ್ತು. ಈಗ ಮನಸ್ಸನ್ನು ಮನಸ್ಸಿದ್ರಿ ನೀವು ಇವತ್ತು ಒಂದು ಕ್ಷಣದೊಳಗೆ. No thoughts, no thoughts, no thoughts, thoughtless meditation, ನಿರ್ಮನ ಧ್ಯಾನ, ನಿರ್ಮನ ಧ್ಯಾನ. ಒಂದು ಆಳವಾಗಿ ಉಸಿರು ತಗೋರಿ, ಸೇರಿಂಗ್. ಆಳವಾಗಿ ಉಸಿರು ತಗೋರಿ, ಆಳವಾಗಿ ಉಸಿರು ತಗೋರಿ. ಕಣ್ಣುಗಳನ್ನ ತಿಕ್ಕೋರಿ, ಕಣ್ಣುಗಳನ್ನ ತಿಕ್ಕೋರಿ, ಕಣ್ಣುಗಳನ್ನ ತೆಗೀರಿ, ಕಣ್ಣುಗಳನ್ನ ತೆಗೀರಿ. ಕಟ್ ಮಾಡು. ನೆಕ್ಸ್ಟ್.